ಓಂ ಶಾಂತಿ. ಮುರಳಿಯ ದಿನಾಂಕ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ ಹದಿನೆಂಟು ಒಂದು ಎರಡು ಸಾವಿರದ ಮೂರು. ತಂದೆ ತಿಳಿಸುತ್ತಾರೆ, ಬ್ರಾಹ್ಮಣ ಜನ್ಮದ ಸ್ಮೃತಿಗಳ ಮೂಲಕ ಸಮರ್ಥರಾಗಿ ಸರ್ವರನ್ನು ಸಮರ್ಥ ಮಾಡಿರಿ. ಇಂದು ನಾಲ್ಕು ಕಡೆಯ ಸರ್ವ ಸ್ನೇಹಿ ಮಕ್ಕಳ ಸ್ನೇಹದ ಮಧುರಾತಿ ಮಧುರ ನೆನಪಿನ ಭಿನ್ನ ಭಿನ್ನ ಮಾತುಗಳು, ಸ್ನೇಹದ ಮುತ್ತುಗಳ ಮಾಲೆಗಳು ಬಾಪ್ದಾದಾರವರ ಬಳಿ ಅಮೃತ ವೇಳೆಗಿಂತ ಮೊದಲೇ ತಲುಪಿವೆ. ಮಕ್ಕಳ ಸ್ನೇಹ ಬಾಪ್ದಾದಾರವರನ್ನೂ ಸಹ ಸ್ನೇಹದ ಸಾಗರದಲ್ಲಿ ಸಮಾವೇಶ ಮಾಡಿದೆ. ಬಾಪ್ದಾದರವರು ನೋಡುತ್ತಿದ್ದಾರೆ, ಪ್ರತಿಯೊಬ್ಬ ಮಗುವಿನಲ್ಲಿ ಸ್ನೇಹದ ಶಕ್ತಿ ಅಟೂಟವಾಗಿದೆ, ಎಡಬಿಡದಂತಿದೆ. ಈ ಸ್ನೇಹದ ಶಕ್ತಿ ಪ್ರತಿಯೊಬ್ಬ ಮಗುವನ್ನು ಸಹಯೋಗಿಯನ್ನಾಗಿ ಮಾಡುತ್ತಿದೆ. ಸ್ನೇಹದ ಆಧಾರದ ಮೇಲೆ ಸರ್ವ ಆಕರ್ಷಣೆಗಳಿಂದ ಉಪರಾಮಾಗಿ ಮುಂದುವರಿಯುತ್ತಿದ್ದೀರಾ. ಈ ರೀತಿ ಒಬ್ಬ ಮಗುವನ್ನೂ ಸಹ ನೋಡಲಿಲ್ಲ. ಬಾಪ್ದಾದರವರ ಮೂಲಕ ಅಥವಾ ವಿಶೇಷ ಆತ್ಮರ ಮೂಲಕ ಭಿನ್ನ ಮತ್ತು ಪ್ರೀತಿಯ ಸ್ನೇಹದ ಅನುಭವ ಆಗದಿರುವಂತಹ ಯಾವ ಮಕ್ಕಳನ್ನು ನೋಡಲಿಲ್ಲ. ಪ್ರತಿಯೊಬ್ಬ ಬ್ರಾಹ್ಮಣ ಮಗುವಿನ ಬ್ರಾಹ್ಮಣ ಜೀವನದ ಆದಿಕಾಲ ಸ್ನೇಹದ ಶಕ್ತಿಯ ಮೂಲಕವೇ ಆಗಿದೆ. ಬ್ರಾಹ್ಮಣ ಜನ್ಮದ ಈ ಸ್ನೇಹದ ಶಕ್ತಿ ವರದಾನವಾಗಿ ಮುಂದುವರಿಸುತ್ತಿದೆ. ಅಂದಾಗ ಇವತ್ತಿನ ದಿನ ವಿಶೇಷವಾಗಿ ತಂದೆ ಮತ್ತು ಮಕ್ಕಳ ಸ್ನೇಹದ ದಿನವಾಗಿದೆ. ಪ್ರತಿಯೊಬ್ಬರೂ ತಮ್ಮ ಹೃದಯದಲ್ಲಿ ಸ್ನೇಹದ ಮುತ್ತುಗಳ ಬಹಳ ಮಾಲೆಗಳು ಬಾಪ್ದಾದರವರಿಗೆ ತೊಡೆಸುತ್ತಿದ್ದೀರಾ. ಸ್ನೇಹದ ಮುತ್ತುಗಳ ಬಹಳ ಬಹಳ ಮಾಲೆಗಳನ್ನು ಬಾಬರವರಿಗೆ ಹಾಕುತ್ತಿದ್ದೀರಾ. ಅನ್ಯ ಎಲ್ಲ ಶಕ್ತಿಗಳು ಇಂದಿನ ದಿನ ಮರ್ಜ್ ಆಗಿವೆ, ಆದರೆ ಸ್ನೇಹದ ಶಕ್ತಿ ಎಮರ್ಜ್ ಆಗಿದೆ. ಬಾಪ್ದಾದರವರು ಸಹ ಮಕ್ಕಳ ಸ್ನೇಹದ ಸಾಗರದಲ್ಲಿ ಲವಲೀನವಾಗಿದ್ದಾರೆ. ಇಂದಿನ ದಿನವನ್ನ ಸ್ಮೃತಿ ದಿನ ಎಂದು ಹೇಳುತ್ತೀರಾ. ಸ್ಮೃತಿ ದಿವಸ ಕೇವಲ ಬ್ರಹ್ಮ ತಂದೆಯ ಸ್ಮೃತಿಯ ದಿವಸ ಅಷ್ಟೇ ಅಲ್ಲ, ಆದರೆ ಬಾಪ್ದಾದರವರು ಹೇಳುತ್ತಾರೆ, ಇಂದು ಮತ್ತಷ್ಟು ಸದಾ ಇದೇ ನೆನಪಿರಬೇಕು.
ಬಾಬ್ದಾದರವರು ಬ್ರಾಹ್ಮಣರು ಜನ್ಮ ಪಡೆಯುತ್ತಿದ್ದಂತೆಯೇ ಆದಿಯಿಂದ ಇಲ್ಲಿಯವರೆಗೆ ಏನೆಲ್ಲ ಸ್ಮೃತಿಗಳನ್ನು ಕೊಡಿಸಿದ್ದಾರೆ, ಆ ಸ್ಮೃತಿಗಳ ಮಾಲೆಯನ್ನು ನೆನಪು ಮಾಡಿಕೊಳ್ಳಿ. ಬಹಳ ದೊಡ್ಡ ಮಾಲೆ ತಯಾರಾಗುವುದು. ಎಲ್ಲದಕ್ಕಿಂತ ಮೊದಲ ಸ್ಮೃತಿ ಎಲ್ಲರಿಗೂ ಏನು ಸಿಕ್ಕಿದೆ? ಮೊದಲ ಪಾಠ ನೆನಪಿದೆ ಅಲ್ವಾ? ನಾನು ಯಾರು? ಈ ಸ್ಮೃತಿಯೇ ಹೊಸ ಜನ್ಮವನ್ನ ನೀಡಿದೆ. ವೃತ್ತಿ ದೃಷ್ಟಿ ಸ್ಮೃತಿ ಪರಿವರ್ತನೆಯನ್ನು ಮಾಡಿದೆ. ಈ ರೀತಿ ಸ್ಮೃತಿಗಳು ನೆನಪು ಬರುತ್ತಿದ್ದಂತೆಯೇ ಆತ್ಮಿಕ ಖುಷಿಯ ಹೊಳಪು ನಯನಗಳಲ್ಲಿ, ಮುಖದಲ್ಲಿ ಬರುತ್ತದೆ. ತಾವು ಸ್ಮೃತಿಗಳನ್ನ ನೆನಪು ಮಾಡಿಕೊಳ್ಳುತ್ತೀರಾ ಮತ್ತು ಭಕ್ತರು ಮಾಲೆಯನ್ನು ಜಪಿಸುತ್ತಾರೆ, ಸ್ಮರಣೆ ಮಾಡುತ್ತಾರೆ. ಒಂದು ಸ್ಮೃತಿಯಾದರೂ ಅಮೃತ ವೇಳೆಯಿಂದಲೇ ಕರ್ಮಯೋಗಿ ಆಗುವ ಸಮಯವೂ ಸಹ ಬಾರಿ ಬಾರಿಗೂ ನೆನಪಿದ್ದರೆ ಸ್ಮೃತಿ ಸಮರ್ಥ ಸ್ವರೂಪರನ್ನಾಗಿ ಮಾಡುತ್ತೆ. ಏಕೆಂದರೆ ಎಂತಹ ಸ್ಮೃತಿ ಇರುತ್ತೆ ಅಂತಹ ಸಮರ್ಥತೆ ಸ್ವತಃವಾಗಿ ಬರುವುದು. ಆದ್ದರಿಂದ ಇಂದಿನ ದಿನಕ್ಕೆ ಸ್ಮೃತಿ ದಿನದ ಜೊತೆ ಜೊತೆಗೆ ಸಮರ್ಥ ದಿನ ಎಂದು ಹೇಳಲಾಗುವುದು. ಬ್ರಹ್ಮ ತಂದೆ ಸನ್ಮುಖದಲ್ಲಿ ಬರುತ್ತಿದ್ದಂತೆಯೇ, ತಂದೆಯ ದೃಷ್ಟಿ ಬೀಳುತ್ತಿದ್ದಂತೆಯೇ ಆತ್ಮರಲ್ಲಿ ಸಮರ್ಥತೆ ಬರುತ್ತದೆ. ಎಲ್ಲರೂ ಅನುಭವಿಗಳಿದ್ದೀರಾ? ಎಲ್ಲರೂ ಅನುಭವಿಗಳಿದ್ದೀರಾ ಅಲ್ವಾ? ಬಲೆ ಸಾಕಾರ ರೂಪದಲ್ಲಿ ನೋಡಿರಬಹುದು ಅಥವಾ ಅವ್ಯಕ್ತ ಪಾಲನೆಯಿಂದ ಬೆಳೀತಾ ಇರಬಹುದು. ಅವ್ಯಕ್ತ ಸ್ಥಿತಿಯ ಅನುಭವ ಮಾಡ್ತಿದ್ದೀರಾ. ಸೆಕೆಂಡಿನಲ್ಲಿ ಹೃದಯದಿಂದ ಬಾಪ್ ದಾದಾ ಎಂದು ಹೇಳಿದರೆ ಸ್ವ ಸಮರ್ಥತೆ ಸ್ವತಃವಾಗಿ ಬರುತ್ತದೆ. ಆದ್ದರಿಂದ ಓ ಸಮರ್ಥ ಆತ್ಮರೇ, ಈಗ ಅನ್ಯ ಆತ್ಮಗಳನ್ನು ತಮ್ಮ ಸಮರ್ಥತೆಯಿಂದ ಸಮರ್ಥರನ್ನಾಗಿ ಮಾಡಿರಿ. ಉಮಂಗ ಇದೆ ಅಲ್ವಾ? ಇದೆಯಾ ಉಮಂಗ? ಅಸಮರ್ಥರನ್ನು ಸಹ ಸಮರ್ಥರನ್ನಾಗಿ ಮಾಡಬೇಕು ಅಲ್ವಾ? ಬಾಬ್ದಾದರವರು ನೋಡುತ್ತಿದ್ದಾರೆ, ನಾಲ್ಕು ಕಡೆಯ ಬಲಹೀನ ಆತ್ಮರನ್ನ ಸಮರ್ಥ ಮಾಡುವ ಉಮಂಗ ಚೆನ್ನಾಗಿದೆ. ಶಿವರಾತ್ರಿಯ ಕಾರ್ಯಕ್ರಮವನ್ನ ಧೂಮ್ ಧಾಮಾಗಿ ಆಚರಿಸುತ್ತೀರಾ. ಎಲ್ಲರಿಗೂ ಉಮಂಗ ಇದೆ ಅಲ್ವಾ? ಹ್ಮ್ ಯಾರಿಗೆ ಕಮಾಲ್ ಮಾಡ್ತೀವಿ ಎಂಬ ಉಮಂಗ ಇದೆ, ಅವ್ರ ಕೈ ಮೇಲ್ ಮಾಡಿ. ಈ ರೀತಿ ಕಮಾಲ್ ಎಲ್ಲಾ ದಮಾಲು ಸಮಾಪ್ತಿ ಆಗ್ಬಿಡ್ಬೇಕು, ಜಯ ಜಯಕಾರವಾಗಬೇಕು. ವಾಹ ವಾಹ ಸಮರ್ಥ ಆತ್ಮರೇ ವಾಹ್ ಎಂದು ಎಲ್ಲ ಝೋನ್ನವರು ಪ್ರೋಗ್ರಾಮ್ ಮಾಡ್ತಿದ್ದೀರಾ ಅಲ್ವಾ? ಪಂಜಾಬ್ನವರು ಸಹ ಮಾಡಿದ್ದೀರಾ ಅಲ್ವಾ? ಕಾರ್ಯಕ್ರಮ ಪ್ಲಾನ್ ಮಾಡಿದ್ದೀರಾ ಅಲ್ವಾ? ಒಳ್ಳೆಯದು. ಅಲೆದಾಡುತ್ತಿರುವಂತಹ ಆತ್ಮರು, ಬಾಯಾರಿರುವಂತಹ ಆತ್ಮರು, ಅಶಾಂತ ಆತ್ಮರು, ಅಂತಹ ಆತ್ಮರಿಗೆಲ್ಲರಿಗೂ ಅಂಜಲಿಯನ್ನ ಕೊಡಿ. ಮತ್ತೆಯೂ ಸಹ ನಿಮ್ಮ ಸಹೋದರ ಸಹೋದರಿಯರಲ್ವಾ? ಅಂದಾಗ ನಿಮ್ಮ ಸಹೋದರರ ಮೇಲೆ, ನಿಮ್ಮ ಸಹೋದರಿಯರ ಮೇಲೆ ದಯೆ ಬರುತ್ತೆ ಅಲ್ವಾ? ನೋಡಿ, ಈ ಕಾಲದಲ್ಲಿ ಪರಮಾತ್ಮನನ್ನ ಆಪತ್ತುಗಳ ಸಮಯದಲ್ಲಷ್ಟೇ ನೆನಪು ಮಾಡುತ್ತಾರೆ. ಆದರೆ ಶಕ್ತಿಯರನ್ನ, ದೇವತೆಗಳನ್ನ ಸದಾ ನೆನಪು ಮಾಡ್ತಾರೆ. ಹೇಗೆ ಗಣೇಶ, ಹನುಮಂತ ಮತ್ತಷ್ಟು ದೇವತೆಗಳನ್ನು ಹೆಚ್ಚು ನೆನಪು ಮಾಡುತ್ತಾರೆ. ಅವರು ಯಾರು? ತಾವೇ ಅಲ್ವಾ ಆ ದೇವಿ ದೇವತೆಗಳು. ತಮ್ಮನ್ನ ಪ್ರತಿನಿತ್ಯ ನೆನಪು ಮಾಡುತ್ತಾರೆ ಭಕ್ತಾತ್ಮರು. ಕರೆಯುತ್ತಿದ್ದಾರೆ, ಏ ದಯಾಲು, ಏ ಕೃಪಾಲು, ದಯೆ ತೋರಿಸಿ, ಕೃಪೆ ತೋರಿಸಿ ಎಂದು. ಕಿಂಚಿತ್ತು ಒಂದು ಸುಖ ಶಾಂತಿಯ ಹನಿಯನ್ನ ಕೊಟ್ಟು ಬಿಡಿ. ತಮ್ಮ ಮೂಲಕ ಒಂದು ಹನಿಯ ಬಾಯಾರಿಕೆಯಲ್ಲಿ ಇದ್ದಾರೆ ಅಂದಾಗ ದುಃಖಿಯರ ಬಾಯಾರಿರುವ ಆತ್ಮಗಳ ಕರೆಯಾಗಿದೆ, ಏ ಶಕ್ತಿಯರೇ, ಏ ದೇವರೇ, ಇದು ತಲುಪುತ್ತಿಲ್ಲವೇ? ಕೇಳಿಸ್ತಾ ಇದೆಯಾ? ತಮ್ಮವರೆಗೆ ತಲುಪುತ್ತಿದೆಯಲ್ವಾ? ಬಾಬ್ದಾದರವರು ಯಾವಾಗ ಕರೆಯನ್ನ ಕೇಳುತ್ತಾರೆ ಆಗ ಶಕ್ತಿಯರು ದೇವಿ ದೇವತೆಗಳನ್ನ ನೆನಪು ಮಾಡಿಕೊಳ್ಳುತ್ತಾರೆ. ಅಂದಾಗ ಒಳ್ಳೆಯ ಪ್ರೋಗ್ರಾಮ್ ಎಂದು ದಾದೀಜಿಯವರು ತಯಾರು ಮಾಡಿದ್ದಾರೆ, ಅದು ಬಾಬರವರಿಗೂ ಸಹ ಇಷ್ಟ ಇದೆ. ಸ್ಮೃತಿ ದಿವಸವಂತೂ ಸದಾ ಇದ್ದೇ ಇದೆ. ಆದರೆ ಮತ್ತೆಯೂ ಇಂದಿನ ದಿನ ಸ್ಮೃತಿಯ ಮೂಲಕ ಸರ್ವ ಸಮರ್ಥತೆಗಳು ವಿಶೇಷವಾಗಿ ಪ್ರಾಪ್ತ ಮಾಡಿಕೊಂಡಿದ್ದೀರಾ. ಇಂದು ಅಥವಾ ನಾಳೆಯಿಂದ ಶಿವರಾತ್ರಿಯವರೆಗೆ ಬಾಪ್ದಾದ ನಾಲ್ಕು ಕಡೆಯ ಮಕ್ಕಳಿಗೆ ಹೇಳುತ್ತಿದ್ದಾರೆ, ಈ ವಿಶೇಷ ದಿನ ಇದೇ ಲಕ್ಷ್ಯ ಇಟ್ಟುಕೊಳ್ಳಿ. ಜಾಸ್ತಿಗಿಂತ ಜಾಸ್ತಿ ಆತ್ಮರಿಗೆ ಮನಸ್ಸಿನ ಮೂಲಕ, ವಾಣಿಯ ಮೂಲಕ, ಸಂಬಂಧ ಸಂಪರ್ಕದ ಮೂಲಕ ಯಾವುದೋ ಒಂದು ವಿಧಿಯಿಂದ ಸಂದೇಶವೆಂಬ ಅಂಚಲಿ ಅವಶ್ಯವಾಗಿ ಕೊಡಬೇಕು. ತಮ್ಮ ದೂರನ್ನ ತೆಗೆಯಿರಿ, ತಮ್ಮ ಮೇಲೆ ದೂರು ಮಾಡಿಸಿಕೊಳ್ಳಬೇಡಿ. ಮಕ್ಕಳು ಯೋಚಿಸುತ್ತೀರಾ, ಈಗ ವಿನಾಶದ ಡೇಟ್ ಅಂತೂ ಕಾಣುತ್ತಿಲ್ಲ ಅಂದಾಗ ಎಂದಾದರೂ ಆ ದೂರನ್ನ ಪೂರ್ಣ ಮಾಡುತ್ತೇವೆ. ಆದರೆ ಇಲ್ಲ. ಒಂದು ವೇಳೆ ಈಗಲಿಂದಲೇ ದೂರು ಪೂರ್ಣ ಮಾಡಲಿಲ್ಲವೆಂದರೆ ಇದು ಸಹ ದೂರು ಸಿಗತ್ತೆ ಅಲ್ವಾ? ನೀವು ಮೊದಲೇ ಯಾಕೆ ಹೇಳಲಿಲ್ಲ ನಮಗೆ, ಮೊದಲೇ ಹೇಳಿದ್ರೆ ನಾವು ಬರ್ತಿದ್ವಿ ಬಾಬ್ರವ್ರ ಬಳಿ ಅಂತ ಆ ದೂರಾದರೂ ಮಾಡ್ತಾರೆ. ನಾವು ಸಹ ಏನಾದರೂ ಭಾಗ್ಯ ರೂಪಿಸ್ಕೊಳ್ತಾ ಇದ್ವಿ ಎಂದು. ಮತ್ತೆಯೂ ಕೇವಲ ಅಹೋ ಪ್ರಭು ಅಂತ ಹೇಳುತ್ತಾರೆ. ಅದಕ್ಕಾಗಿ ಅವರಿಗೂ ಸಹ ಒಂದಲ್ಲ ಒಂದು ರೂಪದ ಆಸ್ತಿಯ ಅಂಚಲಿಯನ್ನ ತೆಗೆದುಕೊಳ್ಳಲು ಬಿಡಿ. ಬೇಗ ಬೇಗ ಬಾಬರವರ ಸಂದೇಶ ಕೊಡುವಂತಹ ಸೇವೆಯನ್ನ ಮಾಡಲಿಕ್ಕೆ ಹೇಳುತ್ತಿದ್ದಾರೆ ಬಾಬಾ. ಅವರಿಗೂ ಸಹ ಸ್ವಲ್ಪ ಸಮಯ ಕೊಡಿ. ಒಂದು ಹಣುವಿನಿಂದಲೂ ಸಹ ಅವರ ಬಾಯಾರಿಕೆ ಈಡೇರುತ್ತೆ. ಬಾಯಾರಿಕೆಗಾಗಿ ಒಂದು ಹನಿ ಸಿಕ್ಕಿದ್ರೂ ಕೂಡ ಬಹಳ ಮಹತ್ವ ಇರುತ್ತೆ ಅಲ್ವಾ? ಅಂದಾಗ ಇದೇ ಕಾರ್ಯಕ್ರಮ ಇದೆ ಅಲ್ವಾ? ನಾಳೆಯಿಂದ ಹಿಡಿದು ಬಾಪ್ದಾದರವರು ಹಸಿರು ಧ್ವಜ ಅಲ್ಲ, ಡಂಗುರ ಬಾರಿಸುತ್ತಿದ್ದಾರೆ. ಆತ್ಮರೇ, ಏ ತೃಪ್ತ ಆತ್ಮರೇ, ಸಂದೇಶ ಕೊಡಿ, ಸಂದೇಶ ಕೊಡಿ. ಕಡಿಮೆಗಿಂತ ಕಡಿಮೆ ಶಿವರಾತ್ರಿಯಲ್ಲಿ ತಂದೆಯ ಜನ್ಮದಿನದ ಪ್ರಯುಕ್ತ ಬಾಯನ್ನ ಸಿಹಿ ಮಾಡಿರಿ. ಎಲ್ಲರಿಗೂ ಇವರಿಗೆ ಸಂದೇಶ ಸಿಕ್ಕಿದೆ ಅಂತ ಹೇಳಬೇಕು. ಹಾ, ನಮಗ್ ಬಾಬಾ ಸಿಕ್ಕಿದ್ರು, ನಮಗ್ ಸಂದೇಶ ಸಿಕ್ಕಿದೆ ಅಂತ ಹೇಳಬೇಕು. ಈ ದಿಲ್ಕುಶ್ ಮಿಠಾಯಿ ಎಲ್ಲರಿಗೂ ಕೊಡಿ, ತಿನ್ನಿಸ್ರಿ. ಸಾಧಾರಣ ಶಿವರಾತ್ರಿಯನ್ನು ಆಚರಿಸಬಾರದು, ಏನಾದರೂ ಚಮತ್ಕಾರ ಮಾಡಿ ತೋರಿಸಬೇಕು. ಇದೆಯ ಉಮಂಗ? ಮೊದಲಿನ ಲೈನ್ನವರಿಗೆ ಇದೆಯಾ? ಬಹಳ ಧೂಮ್ ಧಾಮ್ ಆಗಿ ಆಚರಿಸಿರಿ. ಕಡಿಮೆಗಿಂತ ಕಡಿಮೆ ಇಷ್ಟಾದರೂ ತಿಳಿದುಕೊಳ್ಳಬೇಕು. ಶಿವರಾತ್ರಿಗೆ ಇಷ್ಟು ದೊಡ್ಡ ಮಹತ್ವ ಇದೆಯಾ? ನಮ್ಮ ತಂದೆಯ ಜನ್ಮದಿನವಾಗಿದೆ, ಇದನ್ನು ಕೇಳಿ ಖುಷಿಯನ್ನಂತೂ ಆಚರಿಸಬೇಕು. ಬಾಬ್ದಾದರವರು ನೋಡುತ್ತಿದ್ದಾರೆ, ಅಮೃತ ವೇಳೆ ಮೆಜಾರಿಟಿ ಮಕ್ಕಳ ನೆನಪು ಮತ್ತು ಈಶ್ವರಿಯ ಪ್ರಾಪ್ತಿಗಳ ನಶೆ ಬಹಳ ಚೆನ್ನಾಗಿ ಇರತ್ತೆ. ಆದರೆ ಕರ್ಮಯೋಗಿಯ ಸ್ಥಿತಿಯಲ್ಲಿ ಏನು ಅಮೃತ ವೇಳೆಯಲ್ಲಿ ನಶೆ ಇರತ್ತೆ, ಅದು ಅಂತರ ಆಗತ್ತೆ. ಕರ್ಮದಲ್ಲಿ ಬಂದಾಗ ಕಡಿಮೆ ಆಗತ್ತೆ. ಕಾರಣ ಏನು? ಕರ್ಮ ಮಾಡುತ್ತಾ ಆತ್ಮ ಅಭಿಮಾನಿ ಮತ್ತು ಕರ್ಮ ಕಾನ್ಶಿಯಸ್ ಎರಡೂ ಇರತ್ತೆ. ಇದರ ವಿಧಿಯಾಗಿದೆ ಕರ್ಮ ಮಾಡುತ್ತಾ ನನ್ನ ಆತ್ಮ ಆಗಿದ್ದೇನೆ. ಯಾವ ಆತ್ಮ ಆಗಿದ್ದೇನೆ ಅದನ್ನಂತೂ ತಿಳಿದುಕೊಂಡಿದ್ದೀರಾ. ಭಿನ್ನ ಭಿನ್ನ ಆತ್ಮನ ಸ್ವಮಾನ ಏನು ದೊರೆತಿದೆ, ಅಂತಹ ಆತ್ಮ ಮಾಡಿ ಮಾಡಿಸುವಂತಹವರಾಗಿ ಈ ಕರ್ಮೇಂದ್ರಿಯಗಳ ಮೂಲಕ ಕರ್ಮ ಮಾಡಿಸುವಂತಹವನಾಗಿದ್ದೇನೆ. ಈ ಕರ್ಮೇಂದ್ರಿಯಗಳು ಕರ್ಮಚಾರಿ ಆಗಿವೆ, ಆದರೆ ಕರ್ಮಚಾರಿಗಳಿಂದ ಕರ್ಮ ಮಾಡಿಸುವಂತಹ ನಾನು ಆತ್ಮ ಆಗಿದ್ದೇನೆ, ಭಿನ್ನನಾಗಿದ್ದೇನೆ. ಈ ಸ್ಮೃತಿ ಇರಬೇಕು. ಏನು ಲೌಕಿಕದಲ್ಲಿಯೂ ಸಹ ಯಾರು ಡೈರೆಕ್ಟರ್ ಇರ್ತಾರೆ, ತನ್ನ ಸಾಥಿಯರು ನಿಮಿತ್ತ ಸೇವೆ ಮಾಡುವವರಿಂದ ಸೇವೆ ಮಾಡಿಸ್ತಿರ್ತಾರೆ, ಡೈರೆಕ್ಷನ್ಸ್ ಕೊಡ್ತಿರ್ತಾರೆ. ಡ್ಯೂಟಿ ನಿಭಾಯಿಸುತ್ತಾ ನಾನು ಡೈರೆಕ್ಟರ್ ಆಗಿದ್ದೇನೆ ಎಂಬುದನ್ನು ಮರೆಯುತ್ತಾರೆಯೇ? ಅಂದಾಗ ನಿಮ್ಮನ್ನು ನೀವು ಮಾಡಿ ಮಾಡಿಸುವಂತಹ ಶಕ್ತಿಶಾಲಿ ಆತ್ಮನಾಗಿದ್ದೇನೆ, ಇದನ್ನು ತಿಳಿದು ಕಾರ್ಯ ಮಾಡಿಸಿರಿ. ಈ ಶರೀರದ ಕರ್ಮೇಂದ್ರಿಯಗಳ ಮೂಲಕ ಕಾರ್ಯ ಮಾಡಿಸಿರಿ. ನಾನು ಆತ್ಮ ಆಗಿದ್ದೇನೆ, ಇದು ನನ್ನ ಶರೀರವಾಗಿದೆ, ನನ್ನ ಆತ್ಮ ಮಾಡಿಸುವಂತಹವನು, ಶರೀರ ಮಾಡುವಂತಹದ್ದು. ಈ ಸ್ಮೃತಿ ಎಮರ್ಜ್ ಆಗಬೇಕು. ತಮ್ಮೆಲ್ಲರಿಗೂ, ಹಳೆಯ ಮಕ್ಕಳಿಗೂ ಸಹ ಗೊತ್ತಿದೆ, ಬ್ರಹ್ಮ ಬಾಬರವರು ಪ್ರಾರಂಭದಲ್ಲಿ ಯಾವ ಅಭ್ಯಾಸ ಮಾಡುತ್ತಿದ್ದರು. ಒಂದು ಡೈರಿಯನ್ನ ನೋಡಿದೀರಾ ಅಲ್ವಾ? ಪೂರ್ತಿ ಡೈರಿಯಲ್ಲಿ ಒಂದೇ ಶಬ್ದ, ನಾನು ಆತ್ಮ, ಜಶೋದರವರು ಆತ್ಮ, ಈ ಮಕ್ಕಳು ಆತ್ಮ ಆಗಿದ್ದಾರೆ, ಆತ್ಮ ಆಗಿದ್ದಾರೆ, ಆತ್ಮ ಆಗಿದ್ದಾರೆ. ಈ ಫೌಂಡೇಶನ್ ಸದಾ ಇತ್ತು, ಸದಾ ಇದನ್ನ ಬಾಬಾ ಅಭ್ಯಾಸ ಮಾಡುತ್ತಿದ್ದರು. ಅಂದಾಗ ಮೊದಲ ಪಾಠ, ನಾನು ಯಾರು? ಬಾರಿ ಬಾರಿಗೂ ಇದರ ಅಭ್ಯಾಸ ಮಾಡಬೇಕು, ಚೆಕ್ಕಿಂಗ್ ಮಾಡಿಕೊಳ್ಳಬೇಕು. ಈ ರೀತಿ ಅಲ್ಲ, ನಾನಿರೋದೇ ಆತ್ಮ ಬಿಡಿ ಅಲ್ಲ, ಅನುಭವ ಮಾಡಬೇಕು. ನಾನು ಆತ್ಮ ಮಾಡಿ ಮಾಡಿಸುವಂತಹವನಾಗಿ ಕರ್ಮ ಮಾಡಿಸುತ್ತಿದ್ದೇನೆ.
ಮಾಡುವಂತಹವರು ಬೇರೆ, ಮಾಡಿಸುವವರು ಬೇರೆ. ಬ್ರಹ್ಮ ತಂದೆಯ ಎರಡನೆಯ ಅನುಭವವನ್ನ ಕೇಳಿದ್ದೀರಾ ಅಲ್ವಾ? ಈ ಕರ್ಮೇಂದ್ರಿಯಗಳು ಕರ್ಮಚಾರಿ ಆಗಿವೆ. ಪ್ರತಿನಿತ್ಯ ರಾತ್ರಿ ಕಚೇರಿ ಕೇಳ್ತಾ ಇದ್ರೆ, ಎಲ್ಲ ಕರ್ಮೇಂದ್ರಿಯಗಳಿಂದ ಲೆಕ್ಕಾಚಾರ ಕೇಳ್ತಾ ಇದ್ರಿ, ಏನ್ ತಪ್ಪು ಮಾಡಿದ್ರಿ, ಕೆಟ್ಟದ್ದೇನು ನೋಡ್ಲಿಲ್ವಾ, ಕೇಳಲಿಲ್ವಾ ಅಂತ ಒಂದೊಂದು ಅಂಗಾಂಗದ ಜೊತೆ ಮಾತಾಡ್ತಿದ್ರು ಬಾಬಾ. ಮಾಲೀಕ ಆಗಿ ಕರ್ಮೇಂದ್ರಿಯಗಳ ರೂಪಿ ಕರ್ಮಚಾರಿಗಳನ್ನ ಆಲ್ಚಾಲ್ ಕೇಳ್ತಿದ್ರು ಅಲ್ವಾ? ಅಂದಾಗ ಹೀಗೆ ಬ್ರಹ್ಮ ಬಾಬಾ ಈ ಅಭ್ಯಾಸವನ್ನ ಬಹಳ ಈ ತಳಪಾಯವನ್ನ ಪಕ್ಕಾ ಮಾಡಿಕೊಂಡಿದ್ದರು. ಆದ್ದರಿಂದ ಯಾವ ಮಕ್ಕಳು ಅಂತಿಮದಲ್ಲಿಯೂ ಕೂಡ ಜೊತೆಯಲ್ಲಿದ್ದರು ಅವ್ರೇನು ಅನುಭವ ಮಾಡಿದ್ರು? ತಂದೆ ಕಾರ್ಯ ಮಾಡ್ತಿದ್ರೂ ಸಹ, ಶರೀರದಲ್ಲಿದ್ದರೂ ಸಹ ಅಶರೀರಿ ಸ್ಥಿತಿಯಲ್ಲಿ ನಡೆಯುತ್ತಾ ತಿರುಗಾಡುತ್ತಾ ಇರುವ ಹಾಗೆ ಅನುಭವವಾಗುತ್ತಿತ್ತು. ಬಲೆ ಕರ್ಮದ ಲೆಕ್ಕಾಚಾರವೂ ಸಹ ಚುಕ್ತ ಮಾಡಬೇಕಾಗಿ ಬರ್ತಿತ್ತು, ಆದ್ರೆ ಸಾಕ್ಷಿಯಾಗಿರ್ತಾ ಇದ್ರು. ಸ್ವಯಂ ಕರ್ಮದ ಲೆಕ್ಕಾಚಾರಕ್ಕೆ ವಶ ಆಗುತ್ತಿರಲಿಲ್ಲ. ಅನ್ಯರಿಗೂ ಕೂಡ ಕರ್ಮದ ಲೆಕ್ಕಾಚಾರ ಚುಕ್ತ ಆಗುವ ಅನುಭವನೂ ಸಹ ಮಾಡಿಸ್ತಿರ್ಲಿಲ್ಲ. ತಮಗೆ ಗೊತ್ತಿದೆ ಅಲ್ವಾ, ಬ್ರಹ್ಮದ್ ಬಾಬಾ ಅವ್ಯಕ್ತವಾಗಿದ್ರು. ಹ್ಮ್ ಗೊತ್ತೇ ಆಗ್ಲಿಲ್ಲ ಅವ್ಯಕ್ತ ಆಗ್ತಿದ್ದಾರೆ ಎಂಬುದು ಸಹ ಗೊತ್ತಾಗ್ತಾ ಇರ್ಲಿಲ್ಲ. ಅಷ್ಟು ಭಿನ್ನ ಸಾಕ್ಷಿ ಅಶರೀರಿ ಅಂದ್ರೆ ಅರ್ಥ ಕರ್ಮಾತೀತ ಸ್ಥಿತಿ ಬಹಳ ಕಾಲದಿಂದ ಅಭ್ಯಾಸ ಮಾಡಿದ್ದರು. ಆಗಲೇ ಅಂತಿಮದಲ್ಲಿಯೂ ಕೂಡ ಅದೇ ಸ್ವರೂಪ ಅನುಭವವಾಯಿತು. ಈ ಬಹಳ ಕಾಲದ ಅಭ್ಯಾಸ ಕೆಲಸಕ್ಕೆ ಬರುವುದು. ಈ ರೀತಿ ಯೋಚಿಸಬೇಡಿ, ಅಂತಿಮದಲ್ಲಿ ದೇಹಾಭಿಮಾನವನ್ನು ಬಿಟ್ಟು ಬಿಡುತ್ತೇವೆ ಅಲ್ಲ. ಬಹಳ ಕಾಲದ ಅಶರೀರಿತನ, ದೇಹದಿಂದ ಭಿನ್ನವಿದ್ದು ಮಾಡಿಸುವ ಸ್ಥಿತಿಯ ಅನುಭವ ಬೇಕಾಗಿದೆ. ಅಂತಿಮ ಸಮಯ ಯಾರಿಗಾದ್ರೂ ಬರಬಹುದು. ಯುವಕರೇ ಇರ್ಬೋದು, ವೃದ್ಧರೇ ಇರ್ಬೋದು, ಆರೋಗ್ಯವಂತರೇ ಇರಬಹುದು, ಅನಾರೋಗ್ಯದಲ್ಲೇ ಇರಬಹುದು, ಯಾರಿಗ್ ಬೇಕಾದ್ರೂ ಯಾವಾಗಾದ್ರೂ ಅಂತ್ಯ ಬರಬಹುದು. ಅದಕ್ಕಾಗಿ ಬಹಳ ಕಾಲದ ಸಾಕ್ಷಿತನದ ಅಭ್ಯಾಸದ ಕಡೆ ಗಮನ ಕೊಡಿ. ಬಲೆ ಎಷ್ಟೇ ಪ್ರಾಕೃತಿಕ ಆಪತ್ತುಗಳ ಬರಲಿ, ಆದರೆ ಈ ಅಶರೀರಿತನದ ಸ್ಥಿತಿ ನಿಮ್ಮನ್ನು ಸಹಜ ಮತ್ತು ತಂದೆಗೆ ಪ್ರಿಯರನ್ನಾಗಿ ಮಾಡುತ್ತದೆ. ಆದ್ದರಿಂದ ಬಹಳ ಕಾಲ ಎಂಬ ಶಬ್ದವನ್ನ ಬಾಪ್ದಾದರವರು ಅಂಡರ್ಲೈನ್ ಮಾಡಿಸುತ್ತಿದ್ದಾರೆ. ಏನೇ ಆಗಲಿ ಪೂರ್ಣ ದಿನದಲ್ಲಿ ಸಾಕ್ಷಿತನದ ಸ್ಥಿತಿ ಮಾಡಿ ಮಾಡಿಸುವಂತಹ ಸ್ಥಿತಿಯ ಅಶರೀರಿತನದ ಸ್ಥಿತಿಯ ಅನುಭವ ಬಾರಿ ಬಾರಿಗೂ ಮಾಡಿ. ಆಗಲೇ ಅಂತಿಮದಲ್ಲಿ ಅಂತಿಮತಿ ಸೋ ಫರಿಷ್ಠ, ಫರಿಷ್ಠ ಸೋ ದೇವತೆ ನಿಶ್ಚಿತವಾಗುವುದು. ತಂದೆಯ ಸಮಾನ ಆಗಬೇಕಾದರೆ ತಂದೆ ನಿರಾಕಾರ ಮತ್ತು ಫರಿಷ್ಠ ಆಗಿದ್ದಾರೆ. ಬ್ರಹ್ಮ ಬಾಬರವರ ಸಮಾನ ಆಗುವುದು ಅಂದ್ರೆ ಅರ್ಥ ಫರಿಷ್ಠ ಸ್ಥಿತಿಯಲ್ಲೇ ಇರುವುದು. ಹೀಗೆ ಫರಿಷ್ಠ ರೂಪ ಸಾಕಾರ ರೂಪದಲ್ಲಿ ನೋಡಿದೀರಾ, ಮಾತುಗಳನ್ನ ಕೇಳ್ತಾ ಮಾತಾಡ್ತಾ ಕಾರೋಬಾರ್ ಮಾಡ್ತಾ ಅನುಭವ ಮಾಡಿದೀರಾ ಅಲ್ವಾ? ಹೇಗೆ ಬ್ರಹ್ಮ ಬಾಬಾ ಶರೀರದಲ್ಲಿದ್ದರೂ ಭಿನ್ನವಾಗಿದ್ದರು, ಕಾರ್ಯವನ್ನ ಬಿಟ್ಟು ಅಶರೀರಿ ಆಗುವಂತಹದ್ದು ಇದು ಸ್ವಲ್ಪ ಸಮಯಕ್ಕಾಗಬಹುದಷ್ಟೇ. ಆದ್ರೆ ಕಾರ್ಯ ಮಾಡುತ್ತಾ ಸಮಯವನ್ನ ತೆಗೆದು ಅಶರೀರಿ ಪವರ್ಫುಲ್ ಸ್ಥಿತಿಯ ಅನುಭವ ಮಾಡುತ್ತಾ ಇರಿ. ತಾವೆಲ್ಲರೂ ಸಹ ಫರಿಷ್ಠೆಗಳಾಗಿದ್ದೀರಾ. ತಂದೆಯ ಮೂಲಕ ಈ ಬ್ರಾಹ್ಮಣ ಜೀವನದ ಆಧಾರ ಪಡೆದು ಸಂದೇಶ ಕೊಡಲು ಸಾಕಾರದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೀರಾ. ಫರಿಷ್ಠೆ ಎಂದರೆ ಅರ್ಥ ದೇಹದಲ್ಲಿದ್ದರೂ ದೇಹದಿಂದ ಭಿನ್ನ. ಮತ್ತೆ ಈ ಎಕ್ಸಾಂಪಲ್ ಬ್ರಹ್ಮ ಬಾಬರವರನ್ನ ನೋಡಿದ್ದೀರಾ, ಅಸಂಭವವೇ ಅಲ್ಲ. ಶರೀರದಲ್ಲಿದ್ದು ಇದೆಲ್ಲ ಮಾಡೋದು ಸಂಭವ, ಅಸಂಭವವಲ್ಲ, ಎಲ್ಲ ಮಾಡಬಹುದು. ನೋಡಿದ್ದೀರಾ, ಅನುಭವ ಮಾಡಿದ್ದೀರಾ, ಯಾರೆಲ್ಲ ನಿಮಿತ್ತರಾಗಿದ್ದಾರೆ. ಬಲೆ ಈಗ ವಿಸ್ತಾರ ಜಾಸ್ತಿ ಇದೆ, ಆದ್ರೆ ಎಷ್ಟೋ ಬ್ರಹ್ಮ ಬಾಬರವರ ಹೊಸ ಜ್ಞಾನ, ಹೊಸ ಜೀವನ, ಹೊಸ ಪ್ರಪಂಚ ರೂಪಿಸುವಂತಹ ಜವಾಬ್ದಾರಿ ಬ್ರಹ್ಮ ಬಾಬರವ್ರಿಗಿತ್ತು, ಅಷ್ಟು ಈಗ ಯಾರಿಗೂ ಇಲ್ಲ. ಅಂದಾಗ ಎಲ್ಲರ ಲಕ್ಷ್ಯವಾಗಿದೆ ಬ್ರಹ್ಮ ತಂದೆಯ ಸಮಾನರಾಗುವುದು, ಅಂದ್ರೆ ಅರ್ಥ ಫರಿಷ್ಠೆಯಾಗುವುದು. ಶಿವತಂದೆಯ ಸಮಾನ ಆಗುವುದು ಅಂದ್ರೆ ಅರ್ಥ ನಿರಾಕಾರ ಸ್ಥಿತಿಯಲ್ಲಿ ಸ್ಥಿತರಾಗುವುದು. ಕಷ್ಟವ? ಏನ್ ಕಷ್ಟ? ತಂದೆ ಮತ್ತು ದಾದಾರವರ ಜೊತೆ ಪ್ರೀತಿ ಇದೆ ಅಲ್ವಾ? ಅಂದಾಗ ಯಾರ ಜೊತೆ ಪ್ರೀತಿ ಇರತ್ತೆ ಅವರಂತೆ ಆಗಬೇಕು. ಯಾವಾಗ ಸಂಕಲ್ಪದಲ್ಲಿಯೂ ಕೂಡ ತಂದೆಯ ಸಮಾನ ಆಗಲೇಬೇಕು ಎಂಬುದಿರತ್ತೆ, ಕಷ್ಟ ಏನು ಆಗೋದಿಲ್ಲ. ಕೇವಲ ಬಾರಿ ಬಾರಿಗೂ ಅಟೆನ್ಷನ್ ಕೊಡಬೇಕು, ಗಮನ ಕೊಡಬೇಕು. ಸಾಧಾರಣ ಜೀವನ ಅಲ್ಲ. ಸಾಧಾರಣ ಜೀವನವನ್ನ ಜೀವಿಸುವವರು ಬಹಳಷ್ಟು ಜನ ಇದ್ದಾರೆ, ದೊಡ್ಡ ದೊಡ್ಡ ಕಾರ್ಯ ಮಾಡುವವರು ಬಹಳಷ್ಟು ಜನ ಇದ್ದಾರೆ. ಆದ್ರೆ ನಿಮ್ಮ ರೀತಿ ಕಾರ್ಯ ನೀವು ಬ್ರಾಹ್ಮಣ ಆತ್ಮಗಳ ಹೊರತು ಮತ್ಯಾರೂ ಮಾಡಲು ಸಾಧ್ಯವಿಲ್ಲ. ಅಂದಾಗ ಇಂದು ಸ್ಮೃತಿ ದಿನದಲ್ಲಿ ಬಾಪ್ದಾದಾರವರ ಸಮಾನತೆಯಲ್ಲಿ ಸಮೀಪ ಬನ್ನಿ, ಸಮೀಪ ಬನ್ನಿ, ಸಮೀಪ ಬನ್ನಿ ಈ ವರದಾನವನ್ನ ತಂದೆ ಕೊಡುತ್ತಿದ್ದಾರೆ. ಎಲ್ಲರೂ ಹೃದಯದ ಭಿನ್ನತೆ, ಬಲೆ ಸಂಕಲ್ಪ, ಮಾತು, ಕರ್ಮ, ಸಂಬಂಧ, ಸಂಪರ್ಕ, ಯಾವುದೇ ಹದ್ದಿನ ಆಶ್ರಯಗಳಿವೆ, ತಮ್ಮ ಮನಸ್ಸಿನ ದೋಣಿಯನ್ನ ಈ ಹದ್ದಿನ ಆಶ್ರಯಗಳಿಂದ ಮುಕ್ತ ಮಾಡಿ. ಯಾವ ಆಶ್ರಯವನ್ನ ಇಟ್ಟುಕೊಳ್ಳಬಾರದು. ಈಗಲೂ ಜೀವನದಲ್ಲಿರುತ್ತಾ ಈ ರೀತಿ ಮುಕ್ತ ಜೀವನ್ಮುಕ್ತಿಯ ಅಲೌಕಿಕ ಅನುಭವ ಬಹಳ ಕಾಲದಿಂದ ಮಾಡಿ. ನಾಲ್ಕು ಕಡೆಯ ಮಕ್ಕಳ ಪತ್ರ ಬಹಳಷ್ಟು ಸಿಕ್ಕಿದೆ.
ಮತ್ತು ಮಧುಬನದವರದು ಕ್ರೋಧ ಮುಕ್ತತೆಯ ರಿಪೋರ್ಟು ಸಮಾಚಾರವು ಬಾಬ್ದಾದರವರ ಬಳಿ ತಲುಪಿದೆ. ಬಾಪ್ದಾದಾ ಮಕ್ಕಳ ಧೈರ್ಯಕ್ಕಾಗಿ ಖುಷಿಯಾಗಿದ್ದಾರೆ ಮತ್ತು ಮುಂದಕ್ಕಾಗಿಯೂ ಸದಾ ಮುಕ್ತರಾಗಿರಲು ಶಕ್ತಿಶಾಲಿ ಕವಚವನ್ನ ತೊಟ್ಟು ಇರಬೇಕು. ಅಂದಾಗ ಎಷ್ಟೇ ಯಾರೇ ಪ್ರಯತ್ನ ಮಾಡಲಿ, ಆದರೆ ತಾವು ಸದಾ ಸುರಕ್ಷಿತವಾಗಿ ಇರುತ್ತೀರಾ. ಈ ರೀತಿ ಸರ್ವ ದೃಢ ಸಂಕಲ್ಪಧಾರಿ ಸದಾ ಸ್ಮೃತಿ ಸ್ವರೂಪ ಆತ್ಮರಿಗೆ ಸದಾ ಸರ್ವ ಸಾಥಿಯರನ್ನ ಸಮಯಕ್ಕೆ ಕಾರ್ಯದಲ್ಲಿ ತೊಡಗಿಸುವಂತಹ ವಿಶೇಷ ಆತ್ಮರಿಗೆ ಸದಾ ಸರ್ವ ಆತ್ಮರ ದಯಾಹೃದಯಿ ಆತ್ಮರಿಗೆ ಸದಾ ಬಾಬ್ದಾದರವರ ಸಮಾನ ಆಗುವ ಸಂಕಲ್ಪವನ್ನ ಸಾಕಾರ ರೂಪದಲ್ಲಿ ತರುವಂತಹ ಬಹಳ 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 ಪ್ರಿಯವಾಗಿರುವ ಭಿನ್ನವಾಗಿರುವಂತಹ ಮಕ್ಕಳಿಗೆ ಬಾಬ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಡಬಲ್ ಫಾರಿನರ್ಸ್ ಜೊತೆ ಮಾತಾಡ್ತಾ ಬಾಬಾ ಹೇಳ್ತಾರೆ, ಡಬಲ್ ಫಾರಿನರ್ಸ್ಗೆ ಡಬಲ್ ನಶೆ ಇದೆ. ಯಾಕೆ ಡಬಲ್ ನಶೆ ಇದೆ? ಏಕೆಂದರೆ ತಿಳಿದುಕೊಂಡಿದ್ದೀರಾ, ನಾವೇ ಹೇಗೆ ತಂದೆ ದೂರ ದೇಶದವರಾಗಿದ್ದಾರೆ ಅಲ್ವಾ, ಸೊ ನಾವು ಸಹ ದೂರ ದೇಶದಿಂದ ಬಂದಿದ್ದೇವೆ. ಬಾಬ್ದಾದರವರು ಡಬಲ್ ವಿದೇಶಿ ಮಕ್ಕಳ ಒಂದು ವಿಶೇಷತೆಯನ್ನ ನೋಡ್ತಿದ್ದಾರೆ. ದೀಪದಿಂದ ದೀಪವನ್ನ ಬೆಳಗಿಸುತ್ತಾ ಅನೇಕ ದೇಶಗಳಲ್ಲಿ ಬಾಬ್ದಾದರವರ ಬೆಳಗುತ್ತಿರುವ ದೀಪಗಳ ದೀಪಾವಳಿಯನ್ನ ಆಚರಿಸುತ್ತಿದ್ದಾರೆ. ಡಬಲ್ ವಿದೇಶಿಯರಿಗೆ ಸಂದೇಶ ಕೊಡುವ ಆಸಕ್ತಿ ಚೆನ್ನಾಗಿದೆ. ಪ್ರತಿ ಗ್ರೂಪಲ್ಲೂ ಬಾಪ್ದಾದ ನೋಡ್ತಾ ಇದ್ದಾರೆ. ಮೂವತ್ತೈದರಿಂದ ನಲವತ್ತು ದೇಶಗಳಿಂದ ಬಾಬನ ಮಕ್ಕಳು ಮಧುಬನದಲ್ಲಿ ಬರ್ತಿರ್ತಾರೆ. ಶುಭಾಶಯಗಳು. ಸದಾ ಸ್ವಯಂ ಹಾರ್ತಾ ಇರಿ, ಫರಿಷ್ಠೆಗಳಾಗಿ ಹಾರ್ತಾ ಹಾರ್ತಾ ಸಂದೇಶ ಕೊಡುತ್ತಾ ಇರಿ. ಒಳ್ಳೆಯದು. ತಾವು ಮೂವತ್ತೈದು ದೇಶಗಳವರನ್ನಷ್ಟೇ ಬಾಪ್ದಾದ ನೋಡುತ್ತಿಲ್ಲ, ಮತ್ತಷ್ಟು ದೇಶದವರನ್ನ ನಿಮ್ಮ ಜೊತೆಯಲ್ಲಿ ನೋಡುತ್ತಿದ್ದಾರೆ. ಅಂದಾಗ ನಂಬರ್ ಒನ್ ತಂದೆಯ ಸಮಾನರಾಗುವವರಾಗಿದ್ದೀರಾ ಅಲ್ವಾ? ನಂಬರ್ ಒನ್ ಅಥವಾ ನಂಬರ್ ವಾರ? ನಂಬರ್ ಒನ್ ಆಗುವವರಿದ್ದೀರಾ, ನಂಬರ್ ವಾರ್ ಆಗುವವರಿದ್ದೀರಾ? ನಂಬರ್ ಒನ್, ನಂಬರ್ ವಾರ್ ಇಲ್ವಾ? ನಂಬರ್ ಒನ್ ಆಗಬೇಕಾ ಅಂದ್ರೆ ಅರ್ಥ, ನಂಬರ್ ಒನ್ ಆಗೋದು ಅಂದ್ರೆ ಅರ್ಥ ಪ್ರತಿ ಸಮಯ ವಿನ್ ಮಾಡುವವರು, ವಿಜಯಿಗಳಾಗುವವರು. ಯಾರು ವಿನ್ ಮಾಡ್ತೀರಾ ಅವರು ಒನ್ ಆಗ್ತೀರಾ. ಆ ರೀತಿ ಇದ್ದೀರಾ ಅಲ್ವಾ? ಬಹಳ ಒಳ್ಳೆಯದು. ವಿಜಯಿಗಳಾಗಿದ್ದೀರಾ ಮತ್ತೆ ಸದಾ ವಿಜಯಿಗಳಾಗಿರುವಂತಹವರಾಗಿದ್ದೀರಾ. ಒಳ್ಳೆಯದು. ಎಲ್ಲರಿಗೂ ಎಲ್ಲೆಲ್ಲೇ ಹೋಗಿ ಅಲ್ಲೆಲ್ಲ ಈ ಸ್ಮೃತಿಯನ್ನ ಕೊಡಿಸಿ ಎಲ್ಲ ಡಬಲ್ ಫಾರಿನರ್ಸು ಒನ್ ನಂಬರ್ ಆಗಬೇಕು. ಒಳ್ಳೆಯದು. ಬಾಪ್ದಾದ ಎಲ್ಲ ಮಾತೆಯರಿಗೆ, ಗೋಪಾಲನ ಪ್ರೀತಿಯ ಮಾತೆಯರಿಗೆ ಬಹಳ ಬಹಳ ಹೃದಯದಿಂದ ನೆನಪು ಪ್ರೀತಿಯನ್ನ ಕೊಡುತ್ತಿದ್ದಾರೆ. ಮತ್ತು ಪಾಂಡವರು ಬಲೆ ಯುವಕರಿರಬಹುದು ಅಥವಾ ಪ್ರವೃತ್ತಿಯವರೇ ಇರಬಹುದು, ಪಾಂಡವರು ಸದಾ ಪಾಂಡವ ಪತಿಯ ಸಾಥಿಯರಾಗಿದ್ದೀರಾ. ಈ ರೀತಿ ಸಾಥಿ ಪಾಂಡವರಿಗೂ ಸಹ ಬಾಪ್ದಾದ ಬಹಳ ಬಹಳ ನೆನಪು ಪ್ರೀತಿಯನ್ನ ಕೊಡುತ್ತಿದ್ದಾರೆ. ದಾದೀಜಿಯವರ ಜೊತೆ ಮಾತಾಡ್ತಾ ಹೇಳ್ತಾರೆ, ಬಾಬಾ ಇಂದಿನ ದಿನ ಏನ್ ನೆನಪು ಬರ್ತಿದೆ? Will powers ಸಿಕ್ಕಿದೆ ಅಲ್ವಾ? ವಿಲ್ ಪವರ್ಸ್ನ ವರದಾನ ಇದೆ. ಬಹಳ ಒಳ್ಳೆಯ ಪಾತ್ರವನ್ನ ಅಭಿನಯಿಸಿದ್ದೀರಾ, ಶುಭಾಶಯಗಳು. ಎಲ್ಲರ ಆಶೀರ್ವಾದ ನಿಮಗೆ ಬಹಳ ಇದೆ. ನಿಮ್ಮನ್ನ ನೋಡಿ ಎಲ್ಲರೂ ಖುಷಿ ಪಡುತ್ತಾರೆ. ನೀವು ಮಾತಾಡಿ ಮಾತಾಡದೇ ಇರಿ, ಆದ್ರೆ ನಿಮ್ಮನ್ನ ನೋಡಿದ್ರೆ ಎಲ್ಲರಿಗೂ ಖುಷಿ ಆಗತ್ತೆ. ನಿಮಗೆ ಏನೋ ಆಗಬಹುದು, ಎಲ್ಲರೂ ಆ ರೀತಿ ತಿಳ್ಕೊಳ್ತಾರೆ, ನಮಗೆ ಆಗ್ತಾ ಇದೆ ಅಂತ. ನಿಮ್ಗೇನೇ ಆದ್ರೂ ನಮಗಾಗ್ತಿದೆ ಅಂತ ತಿಳ್ಕೊಳ್ತಾರೆ. ಅಷ್ಟು ಪ್ರೀತಿ ಇದೆ ಎಲ್ಲರಿಗೂ, ಎಲ್ಲರಿಗೂ ಪ್ರೀತಿ ಇದೆ ನಮ್ಮ ದಾದಿ ಅಂತ ಹೇಳಿ. ಹ್ಮ್ ದಾದಿ ಹೇಳಿದ್ರು ನನಗೂ ಎಲ್ಲರ ಜೊತೆ ಪ್ರೀತಿ ಇದೆ ಎಂದು. ಪ್ರೀತಿಯಂತೂ ಎಲ್ಲರ ಜೊತೆ ತುಂಬ ಇದೆ. ಈ ಪ್ರೀತಿಯೇ ಎಲ್ಲರನ್ನು ನಡೆಸುತ್ತಿದೆ. ಧಾರಣೆ ಕಡಿಮೆ ಜಾಸ್ತಿ ಆಗಬಹುದು, ಆದ್ರೆ ಪ್ರೀತಿ ನಡೆಸುತ್ತಿದೆ. ತುಂಬಾ ಒಳ್ಳೆಯದು. ಈಶು ದಾದಿ ಜೊತೆ ಇವರಂತೂ ಲೆಕ್ಕಾಚಾರ ಚುಕ್ತ ಮಾಡ್ಕೊಂಡ್ಬಿಟ್ರು, ಏನು ಮಾತೇ ಇಲ್ಲ. ಇವರ ಸಹಜ ಪುರುಷಾರ್ಥ, ಸಹಜ ಲೆಕ್ಕಾಚಾರ ಚುಕ್ತ ಸಹಜವಾಗಿ ಆಗ್ಬಿಡ್ತು. ಮಲ್ಕೊಂಡ್ ಮಲ್ಕೊಂಡೇ ಸಹಜವಾಗಿ ಎಲ್ಲ ತೀರಿಸ್ಕೊಂಡ್ಬಿಟ್ರು. ಆರಾಮು ಸಿಕ್ತು ವಿಷ್ಣುವಿನ ರೀತಿಯಲ್ಲಿ. ಒಳ್ಳೆಯದು. ಮತ್ತೆಯೂ ಸಹ ಸಾಕಾರದಲ್ಲಿ ಇಲ್ಲಿಯವರೆಗೆ ಯಜ್ಞ ರಕ್ಷಕರಾಗಿದ್ದೀರಾ ಅಂದಾಗ ಯಜ್ಞ ರಕ್ಷಕರಾಗುವ ಆಶೀರ್ವಾದಗಳು ಬಹಳ ಇದೆ. ಎಲ್ಲ ದಾದಿಯರು ಬಾಪ್ದಾದರವರಿಗೆ ಬಹಳ ಬಹಳ ಸಮೀಪ ಇದ್ದಾರೆ. ಸಮೀಪ ರತ್ನಗಳಾಗಿದ್ದೀರ. ಎಲ್ಲ ದಾದಿಯರು ಬಾಪ್ದಾದರವರ ಬಹಳ ಬಹಳ ಸಮೀಪ ಇದ್ದಾರೆ. ಎಲ್ಲರೂ ರತ್ನಗಳಾಗಿದ್ದಾರೆ, ಸಮೀಪ ರತ್ನಗಳು. ಮತ್ತೆ ಎಲ್ಲರಿಗೂ ದಾದಿಯರ ಬೆಲೆ ಇದೆ, ದಾದಿಯರ ಬೆಲೆ ಗೊತ್ತಿದೆ. ಸಂಘಟನೆ ಚೆನ್ನಾಗಿದೆ. ತಾವು ದಾದಿಯರ ಸಂಘಟನೆ ಇಷ್ಟು ವರ್ಷಗಳ ಕಾಲ ಯಜ್ಞದ ರಕ್ಷಣೆ ಮಾಡಿದೆ ಅಂದಾಗ ಮುಂದೆಯೂ ಮಾಡ್ತಿರತ್ತೆ. ಈ ಏಕತೆ ಎಲ್ಲ ಸಫಲತೆಗೂ ಆಧಾರವಾಗಿದೆ. ಅದಕ್ಕೆ ದಾದಿಯರು ಹೇಳಿದ್ರು ಮಧ್ಯದಲ್ಲಿ ಬಾಬಾ ಇದ್ದಾರೆ ಎಂದು. ಬಾಬರವ್ರಿಗೆ ಮಧ್ಯದಲ್ಲಿ ಇಟ್ಟಿದ್ದೀರಾ, ಈ ಅಟೆನ್ಷನ್ ಬಹಳ ಚೆನ್ನಾಗಿ ಕೊಟ್ಟಿದ್ದೀರಾ, ಒಳ್ಳೆಯದು. ಎಲ್ಲರೂ ಚೆನ್ನಾಗಿದ್ದೀರಾ. ವರದಾನ: ಸರ್ವ ಸಂಬಂಧಗಳಿಂದ ಒಬ್ಬ ತಂದೆಯನ್ನು ತನ್ನ ಜೊತೆಗಾರನನ್ನಾಗಿ ಮಾಡಿಕೊಳ್ಳುವಂತಹ ಸಹಜ ಪುರುಷಾರ್ಥಿ ಆಗಿರಿ. ಸರ್ವ ಸಂಬಂಧಗಳಿಂದ ಒಬ್ಬ ತಂದೆಯನ್ನೇ ತನ್ನ ಸತ್ ಸಾಥಿ ಮಾಡಿಕೊಳ್ಳುವಂತಹ, ಜೊತೆಗಾರ ಮಾಡಿಕೊಳ್ಳುವಂತಹ ಸಹಜ ಪುರುಷಾರ್ಥಿ ಆಗಿರಿ.
ವರದಾನದ ವಿಶ್ಲೇಷಣೆ. ತಂದೆ ಸ್ವಯಂ ಸರ್ವ ಸಂಬಂಧಗಳಿಂದ ಜೊತೆ ನಿಭಾಯಿಸುವ ಆಫರ್ ಮಾಡುತ್ತಿದ್ದಾರೆ. ಎಂತಹ ಸಮಯ ಇರುತ್ತೆ ಅಂತಹ ಸಂಬಂಧದಿಂದ ತಂದೆಯ ಜೊತೆ ಇರಿ ಮತ್ತು ಸಾಥಿ ಮಾಡಿಕೊಳ್ಳಿ. ಎಲ್ಲಿ ಸದಾ ತಂದೆ ಜೊತೆಯಲ್ಲಿರ್ತಾರೆ, ಜೊತೆಗಾರನೂ ಆಗಿರ್ತಾರೆ, ಅಲ್ಲಿ ಯಾವುದೇ ಕಷ್ಟ ಆಗುವುದಿಲ್ಲ. ಯಾವಾಗ ಎಂದಾದರೂ ತಮ್ಮನ್ನ ತಾವು ಒಂಟಿ ಅಂತ ಅನುಭವ ಮಾಡ್ತೀರಾ, ಆ ಸಮಯದಲ್ಲಿ ತಂದೆಯ ಬಿಂದು ರೂಪವನ್ನ ನೆನಪು ಮಾಡಬೇಡಿ. ಪ್ರಾಪ್ತಿಗಳ ಲಿಸ್ಟನ್ನ ಸನ್ಮುಖದಲ್ಲಿ ತನ್ನಿ. ಭಿನ್ನ ಭಿನ್ನ ಸಮಯದ ರಮಣೀಕ ಅನುಭವಗಳ ಕತೆಗಳನ್ನ ಸ್ಮೃತಿಯಲ್ಲಿ ತನ್ನಿ. ಸರ್ವ ಸಂಬಂಧಗಳ ರಸದ ಅನುಭವ ಮಾಡಿ. ಆಗ ಪರಿಶ್ರಮ ಸಮಾಪ್ತಿಯಾಗುವುದು ಮತ್ತು ಪುರುಷಾರ್ಥ ಸಹಜವಾಗುವುದು. ಸಹಜ ಪುರುಷಾರ್ಥಿ ಆಗ್ಬಿಡ್ತೀರಾ. ಸ್ಲೋಗನ್: ಬಹುರೂಪಿಯಾಗಿ ಮಾಯೆಯ ಬಹುರೂಪಗಳನ್ನ ಗುರುತಿಸಿದಾಗ ಮಾಸ್ಟರ್ ಮಾಯಾಪತಿ ಆಗುತ್ತೀರಾ. ಈ ತಿಂಗಳು ಪೂರ್ತಿ ಅವ್ಯಕ್ತ ಇಶಾರೆಯ ಮುಖ್ಯ ಲಕ್ಷ್ಯವಾಗಿದೆ ಸಂತುಷ್ಟ ಮಣಿಯಾಗಿ ಸದಾ ಸಂತುಷ್ಟರಾಗಿರಿ ಮತ್ತು ಸರ್ವರನ್ನ ಸಂತುಷ್ಟಪಡಿಸಿರಿ. ಇಂದಿನ ಅವ್ಯಕ್ತ ಇಶಾರೆ: ಬಾಪ್ದಾದರವರು ಬಯಸುತ್ತಾರೆ ಪ್ರತಿಯೊಬ್ಬ ಮಗು ಯಾವಾಗ ಯಾರನ್ನೇ ಮಿಲನ ಮಾಡುತ್ತೀರಾ, ಭೇಟಿಯಾಗುತ್ತೀರಾ, ಆಗ ಅವರಿಗೆ ಸಂತುಷ್ಟತೆಯ ಸಹಯೋಗ ಕೊಡಿ. ಸ್ವಯಂ ಸಂತುಷ್ಟವಾಗಿರಿ, ಅನ್ಯರನ್ನು ಸಂತುಷ್ಟಪಡಿಸಿರಿ. ಸದಾ ಇದೇ ಸ್ವಮಾನ ಸ್ಮೃತಿಯಲ್ಲಿರಲಿ, ನಾನು ಸಂತುಷ್ಟ ಮಣಿಯಾಗಿದ್ದೇನೆ, ನಾನು ಸ್ವಯಂ ಸದಾ ಸಂತುಷ್ಟವಾಗಿರಬೇಕು ಮತ್ತು ಎಲ್ಲರನ್ನ ಸಂತುಷ್ಟಪಡಿಸಬೇಕು. ಇದೇ ಸ್ವಮಾನದ ಆಸನದಲ್ಲಿ ಸದಾ ಏಕಾಗ್ರರಾಗಿ ಇರಬೇಕು. ಓಂ ಶಾಂತಿ.